ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಸಾಗರ ನಗರದ ಬಿಎಚ್ ರಸ್ತೆಯ ಗ್ರೀನ್ ಎಂಬೆಸಿ ಕಟ್ಟಡದಲ್ಲಿ ಇರುವ ಕೆನರಾ ಬ್ಯಾಂಕಿನಲ್ಲಿ ಬೆಂಕಿ ಅವಘಡ ಸಂಭವಿಸಿದ್ದು, ಸಿಬ್ಬಂದಿಗಳ ಸಮಯ ಪ್ರಜ್ಞೆಯಿಂದ ದೊಡ್ಡ ಅನಾಹುತ ತಪ್ಪಿದಂತಾಗಿದೆ. ಶುಕ್ರವಾರ ಸಂಜೆ ಕೆನರಾ ಬ್ಯಾಂಕಿನಲ್ಲಿ ಇದ್ದ ಬ್ಯಾಟರಿ ಇನ್ವರ್ಟರ್ನಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಶಾರ್ಟ್ ಸರ್ಕ್ಯೂಟ್ ಆಗಿದ್ದ ಕಾರಣ ಬೆಂಕಿ ಕಂಡು ಬಂದಿದ್ದು, ತಕ್ಷಣ ಬ್ಯಾಂಕಿನ ಸಿಬ್ಬಂದಿಗಳು ಬೆಂಕಿಯನ್ನು ನಂದಿಸಲು ಪ್ರಯತ್ನಿಸಿದ್ದಾರೆ. ನಂತರ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಶಾರ್ಟ್ ಸರ್ಕ್ಯೂಟ್ ಆಗಿದ್ದ ಇನ್ವರ್ಟರ್ ಬ್ಯಾಂಕಿನಿಂದ ಹೊರಗೆ ತಂದು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಟ್ಟಾರೆ ಬ್ಯಾಂಕಿನ ಸಿಬ್ಬಂದಿಗಳ ಹಾಗೂ ಅಗ್ನಿಶಾಮಕ ದಳ ಸಿಬ್ಬಂದಿಗಳ ಸಮಯ ಪ್ರಜ್ಞೆಯಿಂದ ದೊಡ್ಡ ಅನಾಹುತ ತಪ್ಪಿದ್ದು ಸುಳ್ಳಲ್ಲ.
ಆಮೇಲೆ ಹೋಯ್ತಾ ಹೋಯ್ತು ಬಿಡ್ತು.
AC ಹಾಕಿ ಮಾಡಿರೋದು.
ಇದು ಗ್ರೀನ್ ಎಂಬಾಸಿಯ ಕೆನರಾ ಬ್ಯಾಂಕಲ್ಲಿ ಒಂದು UPS battery short circuit ಆಗಿ ಅವರ ಟ್ರೆಜರಿ ರೂಮಲ್ಲಿ ಬೆಂಕಿ ಆವರಿಸ್ಕೊಂಡ್ಬಿಟ್ಟಿತ್ತು. ತದನಂತರ ನಮ್ಮ ಅಗ್ನಿಶಾಮಕ ಠಾಣೆಗೆ ಕಾಲ್ ಮಾಡಿದ ತಕ್ಷಣ, ನಮ್ಮ ರಮೇಶ್ ಅವರು ಕಾಲ್ ಮಾಡಿದ ತಕ್ಷಣ ನಾವು ನಮ್ಮ ಅಗ್ನಿಶಾಮಕ ಇಲಾಖೆಯ ಸಿಬ್ಬಂದಿಗಳೆಲ್ಲರೂ ಬಂದು ಫೈರ್ನ ಎಕ್ಸ್ಟಿಂಗ್ವಿಷ್ ಮಾಡಿದ್ವಿ. UPS ಬ್ಯಾಟ್ರಿಯಲ್ಲಿರುವಂಥ ಕರೆಂಟ್ ಮೇನ್ ಕರೆಂಟನ್ನು ಕಟ್ ಆಫ್ ಮಾಡ್ಕೊಂಡು ಹೊರಗಡೆ ತಂದು ಬೆಂಕಿನ ಪೂರ ಕಂಪ್ಲೀಟ್ ಮಾಡಿ ಎಕ್ಸ್ಟಿಂಗ್ವಿಷ್ ಮಾಡಿದ್ವಿ.
ಸೊ ಏನಾದರೂ
ಯಾವುದೇ ರೀತಿ ಆಸ್ತಿಗೆ ಹಾನಿ ಆಗಿಲ್ಲ. ನಾವು ಜಸ್ಟ್ UPS battery ಮಾತ್ರ ಹೊರಗಡೆ ತೆಗೆದು ಅದನ್ನ ಎಕ್ಸ್ಟಿಂಗ್ವಿಷ್ ಮಾಡಿದ್ವಿ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.